ಸಾವಿರಾರು ಜನ, ಮುಖ್ಯವಾಗಿ ಮಹಿಳೆಯರು, ತಮ್ಮ ಹಲವಾರು ಸಂಘಟನೆಗಳ ವತಿಯಿಂದ ಯಾರು ಈ ಮದ್ಯ ನಿಷೇಧ ಆಂದೋಲನ ಕರ್ನಾಟಕದ ಅಡಿಯಲ್ಲಿ ಒಕ್ಕಟ್ಟಾಗಿ ಬಂದಿದ್ದಾರೆ, ಅವರು ಈ ಆಂದೋಲನ ಮಾಡ್ತಾ ಇದ್ದಾರೆ. ನಮಸ್ಕಾರ, ನಾನು ದಿಲೀಪ್ ಕಾಮತ್, ಬೆಳಗಾವಿಯಲ್ಲಿ ವಾಸ ಇದ್ದೇನೆ. ಕಳೆದ ಸುಮಾರು ಅರವತ್ತು ವರ್ಷ ವಿವಿಧ ಸಾಮಾಜಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದೇನೆ. ಕಾರ್ಮಿಕರ ಸಂಘಟನೆ, ಕೃಷಿ ಕಾರ್ಮಿಕರ ಸಂಘಟನೆ, ಮಹಿಳೆಯರ ಸಂಘಟನೆ, ನ್ಯಾಯಕ್ಕಾಗಿ ಹೋರಾಟಗಳಲ್ಲಿ ಭಾಗವಹಿಸ್ತಾ ಇದ್ದೇನೆ. ಈಗ ಸದ್ಯ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕಳೆದ ಹತ್ತು ವರ್ಷಗಳಿಂದ ಮದ್ಯ ನಿಷೇಧ ಆಂದೋಲನ ಕರ್ನಾಟಕದಲ್ಲಿ ಹದಿಮೂರಕ್ಕಿಂತ ಜಾಸ್ತಿ ಜನಸಂಘಟನೆಗಳ ಒಕ್ಕೂಟದ ವತಿಯಿಂದ ಸರಾಯಿ ಮದ್ಯ ಪಾನದಿಂದ ಏನು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಅನಾಹುತ ಆಗ್ತಾ ಇದೆ, ಕುಟುಂಬಗಳು ಹಾಳಾಗ್ತಾ ಇದ್ದಾವೆ, ಮಹಿಳೆಯರ ಮೇಲಿನ ಅನ್ಯಾಯ ಹೆಚ್ಚಾಗ್ತಾ ಇದೆ. ಅದನ್ನು ತಡೆಗಟ್ಟಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಹಲವಾರು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದೆ, ಸತ್ಯಾಗ್ರಹಗಳನ್ನು ಮಾಡಿದೆ, ಆಂದೋಲನಗಳನ್ನು ರೂಪಿಸ್ತಾ ಬಂದಿದೆ. ಈಗ ಸದ್ಯಕ್ಕೆ ಒಂದು ವ್ಯಾಪಕವಾದಂಥ ತೀವ್ರತರದ ಆಂದೋಲನವನ್ನು ಅವರು ಮದ್ಯ ನಿಷೇಧ ಆಂದೋಲನದ ವತಿಯಿಂದ ಬೆಂಗಳೂರಿನಲ್ಲಿ ಇದೇ ಇಪ್ಪತ್ತೈದು ನವೆಂಬರ್ದಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಆಂದೋಲನದ ವೈಶಿಷ್ಟ್ಯ ಏನು ಅಂತಂದರೆ, ಕೇವಲ ಎರಡೇ ಎರಡು ಮಹತ್ವದ ಬೇಡಿಕೆಗಳನ್ನು ಆಂದೋಲನಕಾರರು ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಅದಕ್ಕೆ ವ್ಯಾಪಕ ಸಾಮಾಜಿಕ ಬೆಂಬಲ ಬೇಕು ಅನ್ನೋದಕ್ಕೆ ಈ ನನ್ನ ವಿನಂತಿ ತಮಗೆಲ್ರಿಗೂ ಇದೆ. ಯಾವ ಎರಡು ಬೇಡಿಕೆಗಳು? ಮೊದಲನೆಯ ಬೇಡಿಕೆ ಏನು ಅಂತಂದರೆ, ಆಗಲೇ ನಮ್ಮ ದೇಶದ ಮಹಾರಾಷ್ಟ್ರ, ಹರಿಯಾಣದಂಥ ಕೆಲವು ರಾಜ್ಯಗಳಲ್ಲಿ ಕಾನೂನಿನಲ್ಲಿ ಅವರು ಏನು ಹೇಳ್ತಾರಂತಂದರೆ, ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರಾಯಿ ಅಂಗಡಿ, ಮದ್ಯದ ಅಂಗಡಿ ಗೆ ಅನುಮತಿ ಬೇಕಿದ್ದರೆ ಗ್ರಾಮ ಸಭೆಯಲ್ಲಿ ಕನಿಷ್ಠ ಇಪ್ಪತ್ತರಷ್ಟು ಮಹಿಳೆಯರು, ಒಟ್ಟು ಮಹಿಳೆಯರು ಏನಿದ್ದಾರೆ ಗ್ರಾಮ ಸಭೆಯಲ್ಲಿ, ಅದರಲ್ಲಿ ಇಪ್ಪತ್ತು ಪ್ರತಿಶತರಷ್ಟು ಮಹಿಳೆಯರ ಅನುಮತಿ ಇದ್ದರೆ ಮಾತ್ರ ಈ ರೀತಿ ಸರಾಯಿ ಆಂದೋಲನ, ಸರಾಯಿ ಅಂಗಡಿಯನ್ನು, ಮದ್ಯದ ಅಂಗಡಿಯನ್ನು ತೆಗಿಲಿಕ್ಕೆ ಸರ್ಕಾರ ಅನುಮತಿ ಕೊಡಬೇಕು ಅಂತ. ಕರ್ನಾಟಕ ಒಂದು ಪ್ರಗತಿಪರ ರಾಜ್ಯ. ಪಂಚಾಯತ್ ವ್ಯವಸ್ಥೆಯಲ್ಲಿ ಮಹಿಳೆಯರಿಗೆ ಸಾಕಷ್ಟು ಅಧಿಕಾರಿಗಳನ್ನು ಕೊಟ್ಟ ಒಂದು ಹೆಗ್ಗಳಿಕೆ ಇರುವಂಥ ರಾಜ್ಯ. ಇಲ್ಲಿ ಆ ಥರದ ಒಂದು ಕಾನೂನನ್ನು ತರಬೇಕು ಅಂತ ಮೊದಲನೆಯ ಬೇಡಿಕೆ. ಎರಡನೆಯ ಬೇಡಿಕೆ ಏನಿದೆ ಅಂತಂದರೆ, ಕಳೆದ ಹತ್ತು ವರ್ಷಗಳಲ್ಲಿ ಈ ಆಂದೋಲನಕಾರರು ನೋಡಿಕೊಂಡಿದ್ದು ಏನು ಅಂದರೆ, ಕಾನೂನು ಬಾಹ್ಯವಾಗಿ ಅನುಮತಿ ಇಲ್ಲದೇ, ಪರ್ಮಿಟ್ ಇಲ್ಲದೇ ಅನೇಕರು ಸರಾಯಿ ಮಾರಾಟ ಮಾಡ್ತಾ ಇದ್ದಾರೆ ಹಳ್ಳಿಗಳಲ್ಲಿ. ಇದನ್ನು ತಡೆಗಟ್ಟಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ, ಮಂತ್ರಿ ಮಹಾಶಯರಿಗೆ, ಪಂಚಾಯತಿಯವರಿಗೆ ಹೇಳಿ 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 ಸಾಕತ್ತು ಈಗ ಜನ ಬೇಸತ್ತಿದ್ದಾರೆ. ಇದು ಸರ್ಕಾರದ ಕಡೆಯಿಂದ ಆಗೋ ಮಾತು ಕಾಣ್ತಾ ಇಲ್ಲ. ಪೊಲೀಸರು ಎಲ್ಲೆಲ್ಲಿ ಬರಬೇಕು, ಎಕ್ಸೈಸ್ದವರು ಎಲ್ಲೆಲ್ಲಿ ಬರಬೇಕು ಅಂತ ಸರ್ಕಾರದವರೇ ಕೇಳ್ತಾರೆ ನೇರವಾಗಿ. ಅದಕ್ಕೆ ಎರಡನೇ ಬೇಡಿಕೆ ಏನು ಅಂತಂದರೆ, ಈ ಸಂದರ್ಭದಲ್ಲಿ ಜಾಗೃತ ಮಹಿಳಾ ಸಂಘಟನೆಗಳಿಗೆ ಸ್ಥಳೀಯವಾಗಿ ಪಂಚಾಯಿತಿಯಲ್ಲಿ ಕ್ವಾಸಿ ಜುಡಿಷರಿ ಪವರ್ಸ್ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ. ಅಂದರೆ ಅರೆ ನ್ಯಾಯಿಕ ಅಧಿಕಾರವನ್ನು ಕೊಟ್ಬಿಟ್ಟು ಅವರು ಈ ಏನು ಕಾನೂನು ಬಾಹ್ಯವಾಗಿ ಸರಾಯಿ ಮಾರಾಟ ಮಾಡ್ತಾರಲ್ಲ, ಅದನ್ನು ತಡೆಗಟ್ಟೋದಕ್ಕೆ ಅವರಿಗೆ ಅಧಿಕಾರ ಕೊಡಬೇಕು ಅನ್ನುವಂಥ ಎರಡನೇ ಬೇಡಿಕೆ ಇಟ್ಕೊಂಡು ಸಾವಿರಾರು ಜನ, ಮುಖ್ಯವಾಗಿ ಮಹಿಳೆಯರು, ತಮ್ಮ ಹಲವಾರು ಸಂಘಟನೆಗಳ ವತಿಯಿಂದ ಯಾರು ಈ ಮದ್ಯ ನಿಷೇಧ ಆಂದೋಲನ ಕರ್ನಾಟಕದ ಅಡಿಯಲ್ಲಿ ಒಕ್ಕಟ್ಟಾಗಿ ಬಂದಿದ್ದಾರೆ, ಅವರು ಈ ಆಂದೋಲನ ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ಇದಕ್ಕೆ ಬೆಂಬಲ ಕೊಡಬೇಕು. ಮತ್ತು ನಮ್ಮ ಘನ ಸರ್ಕಾರ ಈ ಮಹಿಳೆಯರ ಬೇಡಿಕೆಗೆ ವಂದಿಸಿ ಆ ಥರದ ಕಾನೂನನ್ನು, ಅವರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.